ಮನೆಗೆ ಭೇಟಿ ನೀಡಲು ಹೋಗುತ್ತಾನೆ. ಕೃಷ್ಣನಿಗೆ ಸುಧಾಮನನ್ನು ಸುಧಾಮನನ್ನು ಕಂಡು ಸಂತೋಷವಾಗಿ ಆಲಿಂಗನ ಮಾಡುತ್ತಾನೆ. ಸುಧಾಮನ ತನ್ ಸುಧಾಮನು ತಂದ ಅವಲಕ್ಕಿಯನ್ನು ಕೃಷ್ಣನು ತಂದ ತಕ್ಷಣ ತಿಂದ ತಕ್ಷಣವೇ ಸುಧಾಮನ ಗುಡಿಸಲಿನ ಮನೆ ಅರಮನೆಯಂತೆ ಜಗಜಗಿಸುತ್ತದೆ. ಮನೆಯಲ್ಲಿ ಧನ ಕನಕ ಸಂಪತ್ತಿನಿಂದ ಕೂಡಿರುತ್ತಾರೆ. ಹೆಂಡತಿ ಮಕ್ಕಳ ಮೈ ಮೇಲೆ ವಜ್ರ ವೈಡೂರ್ಯ ರಾರಾಜಿಸುತ್ತದೆ. ಇಂತಹ ಪರಮಾತ್ಮನ ಸಹಾಯವನ್ನು ಪಡೆದ ಸುಧಾಮ ಧನ್ಯತೆಯಿಂದ ಮನೆಗೆ ಮರಳಿ ನೋಡಿದರೆ ಅದ್ಭುತ ಮತ್ತು ಆಶ್ಚರ್ಯ ಕಾದಿರುತ್ತದೆ. ಲಕ್ಷ್ಮೀ ಮಾತೆ ಸಂಪತ್ತಿನ ಒಡತಿ. ಈಶ್ವರನು ಕೂಡ ಅಪಾರವಾಗಿರ್ತಕ್ಕಂಥ ಧನ ಕನಕ ಸಂಪತ್ತನ್ನು ಅಥವಾ ಖಜಾನೆಯನ್ನು ಕುಬೇರನಿಗೆ ನೀಡಿರ್ತಕ್ಕಂಥ ದಿನ ಅಕ್ಷಯ ತೃತೀಯ ದಿನ. ಸೂರ್ಯ ಮೇಷರಾಶಿಯಲ್ಲಿರುವಾಗ ಸೂರ್ಯನ ಶಕ್ತಿ ಹೆಚ್ಚಾಗಿ ಅಂತಹ ಒಡೆಯನ ಅಂದರೆ ಸೂರ್ಯನ ಕಿರಣಗಳು ಪ್ರಕಾಶಮಾನವಾಗಿ ಯಾವಾಗ ಬೀಳ್ತವೋ ಆ ದಿನವೇ ಅಕ್ಷಯ ತೃತೀಯ ದಿನವಾಗಿರುತ್ತದೆ. ಅಂದರೆ ಪ್ರಕಾಶಮಾನವಾಗಿ ಅವನ ಕಿರಣಗಳು ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರ್ತಕ್ಕಂಥ ಅನೇಕ ರೋಗ ರುಜಿನಗಳು ಕೂಡ ಒಡೆದೋಡಿಸುತ್ತಂತೆ. ಅಂಥ ದಿನ ಅಕ್ಷಯ ತೃತೀಯ ದಿನ ಆಗಿರುತ್ತೆ. ಮಹಾವಿಷ್ಣು ಪರಶುರಾಮನ ಅವತಾರವನ್ನು ಎತ್ತಿದ ದಿನವೇ ಅಕ್ಷಯ ತೃತೀಯ ದಿನವಾಗಿರುತ್ತದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಶಂಕರಾಚಾರ್ಯರು ಮನೆ ಮನೆಗೆ ಭಿಕ್ಷಾಟನೆಗಾಗಿ ಹೋದಾಗ ಒಬ್ಬ ಬಡ ಮಹಿಳೆ ಬಡತನದಿಂದ ಬಳಲ್ತಾ ಇರ್ತಾಳೆ. ಅವಳೇನು ಮಾಡ್ತಾಳೆ, ಅವಳಿಗೆ ಭಿಕ್ಷೆ ಬೇಡೋದಕ್ಕೆ ಕೊಡೋದಕ್ಕೆ ಏನೂ ಇರೋದಿಲ್ಲ. ಒಂದು ನೆಲ್ಲಿಕಾಯಿಯನ್ನು ಅವಳು ತಂದು ಕೊಡ್ತಾಳೆ. ಅಷ್ಟೇ ಇರೋದು ಅವ್ರ ಮನೆಯಲ್ಲಿ, ಒಂದು ನೆಲ್ಲಿಕಾಯಿ ಮಾತ್ರ ಇರುತ್ತೆ. ಆಗ ಶಂಕರಾಚಾರ್ಯರು ಜಗನ್ಮಾತೆ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿ, ಅಮ್ಮ ಮಹಾಲಕ್ಷ್ಮಿಯೇ, ಬಡ ಮಹಿಳೆಯ ಮನೆಯಲ್ಲಿ ಏನೂ ಇಲ್ಲ, ಒಂದು ನೆಲ್ಲಿಕಾಯಿ ಮಾತ್ರ ಇದೆ, ಅದನ್ನೇ ನನಗೆ ಕೊಟ್ಟಿರುತ್ತಾಳೆ. ನೀನು ಏನಾದರೂ ಮಾಡಿ ಆ ಮಹಿಳೆಯ ಕಷ್ಟವನ್ನು ಹೋಗಲಾಡಿಸು ಎಂದು ಪ್ರಾರ್ಥಿಸುತ್ತಾ ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿದಂಥ ದಿನ ಅಕ್ಷಯ ತೃತೀಯ ದಿನ. ಆ ಕನಕಧಾರ ಸ್ತೋತ್ರವನ್ನು ಪಠಣ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಅವ್ರ ಮನೆ ತುಂಬ ಸಂತೋಷ, ಸಮೃದ್ಧಿ, ಕನಕ ಮತ್ತು ಮುತ್ತು ರತ್ನಗಳ ಮಳೆನೇ ಸುರಿಯುತ್ತೆ ಅಂತ ಹೇಳ್ತಾರೆ, ಪುರಾಣದಲ್ಲಿ ಹೇಳಲಾಗುತ್ತೆ.
ನಮ್ಮ ಬುಕ್ಕಲ್ಲಿದೆ ಕನಕಧಾರ ಸ್ತೋತ್ರ.
ಪರಮ ಪವಿತ್ರವಾಗಿರ್ತಕ್ಕಂಥ ಮಹಾಲಕ್ಷ್ಮಿಯು ಪ್ರಸನ್ನಳಾಗಿ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತದೆ. ಕನಕಧಾರ ಸ್ತೋತ್ರವನ್ನು ಯಾರು ಓದುತ್ತಾರೋ ಅಥವಾ ಕೇಳುತ್ತಾರೋ ಅವರ ಮನೆಯಲ್ಲಿ ಅಕ್ಷರಶಃ ಸುಖ, ಶಾಂತಿ, ಸಂತೋಷ, ಸಂಪತ್ತು ವೃದ್ಧಿಯಾಗುತ್ತದೆ. ಆದ್ದರಿಂದ ತಾವುಗಳೆಲ್ಲರೂ ಕೂಡ ಕನಕದಾಸರ ಸ್ತೋತ್ರ ಕನಕಧಾರ ಸ್ತೋತ್ರ ಪಠಣವನ್ನು ಮಾಡಿ ಶ್ರೀಮಾತೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ತಮ್ಮ.